ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. Pooja Adugemane ಎಲ್ಲರಿಗೂ ಸ್ವಾಗತ. ನಾವಿವತ್ತು ನಮ್ಮ ಫ್ರೆಂಡ್ ಮದುವೆ ಆಯ್ತಂತ ಬಾದಾಮಿಗೆ ಹೋಗಿದ್ವಿ. ಬಾ ಮದುವೆನ ಮುಗಿಸ್ಕೊಂಡ ನಂತರ ನಾವು ಬಾದಾಮಿಗೆ ಹೋದ್ಮೇಲೆ ಬನಶಂಕರಿ ದೇವಿನ ನೋಡದೇ ಇದ್ದರೆ ಹೇಗೆ ಹೇಳಿ, ದರ್ಶನ ಮಾಡ್ಕೊಳ್ದೇ ಇದ್ದರೆ ಹೇಗೆ? ಹಾಗಾಗಿ ನಾವು ಮದುವೆನ ಮುಗಿಸ್ಕೊಂಡು ಬೇಗನೆ ಊಟ ಮಾಡಿ ಅಲ್ಲಿಂದ ನಾವು ಇಲ್ಲೇ ಬಾದಾಮಿ ಬನಶಂಕರಿ ದೇವಸ್ಥಾನಕ್ಕೆ ಬಂದ್ವಿ. ನಾವು ಮಧ್ಯಾಹ್ನ ಟೈಮ್ ಹೋಗಿರೋದ್ರಿಂದ ಅಷ್ಟೊಂದೇನು ಜಾಸ್ತಿ ಗದ್ದಲ ಇರಲಿಲ್ಲ ನೋಡ್ರಿ. ನೋಡ್ರಿ ಇಲ್ಲೇ ಜನ ಏನು ಜಾಸ್ತಿ ಇಲ್ಲ, ಆದರೂ ಸ್ವಲ್ಪ ಪಾಳೆ ಇತ್ತು. ಪಾಳೆಗೆ ಹಚ್ಚಿ ದೇವ್ರ ದರ್ಶನ ಮಾಡ್ಕೊಂಡಿವು. ಪಾಳೆಗೆ ನಿಂತಾಗ ಗುಡಿ ಆವರಣ ತುಂಬ ಎಷ್ಟು ಚೆನ್ನಾಗಿ ಕಾಣ್ತೈತೆ ಅಂತ ನೋಡ್ರಿ ಇಲ್ಲೇ. ನಾನು ಮತ್ತು ನಮ್ಮ ಯಜಮಾನ್ರು ಇಲ್ಲೇ ಪಾಳ್ಯಕ್ಕೆ ನಿಂತೇವಿ. ಬಂದು ಒಂದು ಹತ್ತು ನಿಮಿಷ ಆಯಿತು, ಇನ್ನೂ ಪಾಳೆ ಬಂದಿಲ್ಲ. ಯಾವಾಗ ದರ್ಶನ ತಗೋತೇವಂತ ಕಾಯಕತ್ತೇವೆ ನೋಡ್ರಿ. ಇಲ್ಲಿ ನಾವು ದೇವ್ರ ದರ್ಶನಕ್ಕೆ ಹೋಗಬೇಕಾದ್ರೆ ಒಂದು ಬೋರ್ಡ್ ನೋಡಿದ್ದೆ. ಅಲ್ಲಿ ದೇವಿ ಫೋಟೋಸ ಮತ್ತು ವೀಡಿಯೋಸ್ ಏನಾದರೂ ನಮಗೇನಾದರೂ ಬೇಕಾಗಿದ್ದರೆ ಈ ವೆಬ್ಸೈಟ್ಗೆ ಹೋದರೆ ನಮಗೆ ಎಲ್ಲ ಫೋಟೋಸ್ ಮತ್ತು ವೀಡಿಯೋಸ್ ಸಿಗ್ತಾವ ನೋಡ್ರಿ. ಬನಶಂಕರಿ ದೇವಿಯ ದರ್ಶನ ಮಾಡ್ಕೊಂಡು ಹೊರಗೆ ಬಂದೀವಿ ನೋಡ್ರಿ. ಯಾಕಂದ್ರೆ ಗರ್ಭಗುಡಿಯಾಗ ಒಳಗೆ ಮೊಬೈಲ್ ಅಲಾವಿಲ್ಲ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಇಲ್ಲಿ ಲಾಡು ಪ್ರಸಾದ ಸಿಗತ್ತೆ ನೋಡ್ರಿ. ನಾವು ಕೂಡ ಲಾಡು ಪ್ರಸಾದನ ತೊಗೊಂಡ್ವಿ ಮನೆಗೆ. ನಾವು ಇನ್ನು ಎಲ್ಲ ಮುಗಿಸ್ಕೊಂಡ ಮನೆ ಕಡೆ ಹೊಂಟಿದ್ದೇವೆ ನೋಡ್ರಿ. ನನ್ನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ದರೆ ಕಾಮೆಂಟ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you so much.